ಎಷ್ಟು ನೂರಕ್ಕೆ ನೂರು ತಗೋತಿರಲ್ಲ ನೀವು?
ಹೌದು ಮತ್ತ.
English ಒಳಗೆ ಟಾಪ್ ಅಲ್ಲ ನೀವು?
ಹೌದು.
ಹೌದಾ? ಕೆಂಪನ ಕಾಯಿ ಅಂತ ನೋಡಿದಿ? ಕೆಂಪನ ಕಾಯಿ
ಆಪಲ್ ಅದು ಕೆಂಪನ್ ಕಾಯಲ್ಲ, ಆಪಲ್ ಅಂತಾರ ಅದಕ್ಕ.
ಅಲ್ಲ, ಟೊಮೆಟೊ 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 ನೋಡಿ, ಟೊಮೆಟೊ ನೋಡಿ.
ಹಾ, ಟಮಾಟಿ. ಹಾ, ನನ್ನ ಟೊಮೆಟೊ.
ಕನ್ನಡದಾಗ ಏನಂತಾರ?
ಏ ಟಮಾಟಿನ ಅಂತಾರ್ರಿ.
ಕನ್ನ
ಎರಡು ಭಾಷೆ ಏನಂತ್ರಿ ಟಮಾಟಿಗೆ?
ಟೊಮೆಟೊಗೆ ಏನಂತಾರ?
ನಮ್ ಟಮಾಟಿ ಅಂತೀವಿ.
ಟಾಪ್ ಅಲ್ಲ ನೀನು, ಟಾಪ್ ಅಲ್ಲ ನೀನು, ಏನ್ ಮಾಡುದು ಅಂತ ಕನ್ನಡದಾಗ ಏನಂತಾರ ಗೊತ್ತಿಲ್ಲ. ಮೊದಲು ಕನ್ನಡ ಕಲಿ ನೀನು.
ಏ ಏ ಕನ್ನಡ ಒಳಗ ಏನಂತಾರ್ರಿ ಟಮಾಟಿಗೆ? ಟಮಾಟಿನೇ ಅಂತಾರ. English ಒಳಗ ಟೊಮೆಟೊ ಅಂತಾರ. ಹೌದಿಲ್ರಿ ಅಣ್ಣ?
ಅಲ್ಲ,
ಇಲ್ಲಿ ಯಾರು ಸಾಲಿಗೆ ಕಲ್ತ್ರಿ ಇಲ್ಲ?
ಟೊಮೆಟೊಗೆ ಏನಂತಾರ ನೀ ಕಲಿತ್ ಬಾ ನೀನು.
ಏ ಇಲ್ಲ, English ಒಳಗ ಟೊಮೆಟೊ ಅಂತಾರ, ಕನ್ನಡ ಒಳಗ ಟಮಾಟಿ ಅಂತಾರ,
ಏನ್ ದೋಸ್ತ್, ನೀ ಯಾರೋ ಕೇಳ್ಕೊಂಬ ನೀನು.
ಇಲ್ಲ ಅಂದ್ರೆ ಕೆಂಪ್ ಆಪಲ್ ಅಂತಾರ. ಮತ್ತೇನಂತಾರ?
ಇಲ್ಲ ಇಲ್ಲ ಇಲ್ಲ, ಕೇಳ್ಕೊಂಬ ನೀನು ಹೇಳ್ತೀನಿ.
ಸೌಂಡ್ ಇಲ್ಲ.
ಇಲ್ಲ.
ಇಲ್ಲ, ನಾ ಹೇಳಾತಿಲ್ಲ, ಕೇಳಾಕತ್ತಿಲ್ಲ ನನ್ಗೇನು.
ಹೆಂಗೈತಿ ಅಣ್ಣ? ಒಂದ್ಸಲ ಜೋರಾಗಿ ಕ್ಯಾಕಿ ಹೊಡಿ ಅಣ್ಣ ಒಂದ್ಸಲ.
ಹಾ ಹಾ ಒಂದ್ ನಾಲ್ಕು ಜನ ಕೇಳಾತಿತ್ತು ಅಷ್ಟೇ ಸೌಂಡ್.
ಅದಕ್ಕೆ ಹೇಳೋದು.
ಹಾ, ಮತ್ತ ನಮ್ಮ ಹೆಣ್ಮಕ್ಳಿಗೆ ಬಂದಿಲ್ಲನ? ನಮ್ಮ ಹೆಣ್ಮಕ್ಳು
ಇಲ್ಲ ಇಲ್ಲ ಇಲ್ಲ.
ಯಾಕೆ ಬಂದಿಲ್ಲ ಅಂತ ಕೇಳಿ. ಯಾಕಂದ್ರ ನಿಮಗ ಹೊರಕ್ ನಿಮಗ್ ರೆಡಿ ಮಾಡಿಸಿ ನಿಮ್ಗೆ ಊಟ ಕೊಟ್ಟ ರೊಟ್ಟಿ ಬಡದ ನಿಮ್ ಬಿಸಿ ಬಿಸಿ ಮಾಡಿ ಹಾಕ್ತಾರಲ್ಲ, ಬಡ ಬಡ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ, ಊಟ ಮಾಡ್ಕೆ ಹೊರಗ್ ಬಂದು ಬಿಡ್ತಾರ್ರಿ.
ಹಾ,
ಅಲ್ಲಿ ಯಾರು ಯಾರು ಪ್ರಾಬ್ಲಮ್ ಇದು ಮಾಡ್ಕೋದು?
ಏನ್ ಮಾಡೋದು
ಯಾರು ಅಂದ್ರ ಹೈರಾಣ ಆಗೋರು ಯಾರು? ನಮ್ ಹೆಣ್ಮಕ್ಳು.
ಗಂಡ್ಮಕ್ಳು?
ಏನಿಲ್ಲ ನಿಮ್ ಹೆಣ್ಮಕ್ಳು
ಈಗ ತಂದ ತಂದ ಹಾಕ್ಲಾರ್ದ ನೀವು ನೀವ್ ಹೆಂಗ್ ತಿಂತೀರಿ ಮತ್ತೆ?
ಆಯಾ ಬಿಡು ಸಾಕು, ನೀವೇ ತಂದ್ ಹಾಕ್ತಾರ್ರಿ.
ಈಗ ಮತ್ತೆ ಯಾರು ತಂದ್ ಹಾಕ್ತಾರ?
ಅಣ್ಣ ನೋಡ್ರಿ, ನಿಜ ಹೇಳ್ರಿ, ನಾವೇ ಕಷ್ಟ ಪಡೋದು ಯಾರು? ಹೆಣ್ಮಕ್ಳೇ ಇಲ್ರಿ ಕಷ್ಟ ಪಡೋದು.
ಯಾರನ್ ಕೇಳಾಕತ್ತೀರಿ ನೀವು? ಅಲ್ಲ, ನಿಮ್ ಪಾರ್ಟಿನ ಇಲ್ಲ ಅಲ್ಲಿ.
ಏ ನಿನಗೆ ಕೇಳತ್ತಿಲ್ಲಪ್ಪ, ನೀನ ಇನ್ನ ಸಣ್ಣ ಕೂಸುದಿ, ನಿನ್ಗೇನೋ ತಿನ್ನಂಗಿಲ್ಲ, ಸುಮ್ಮಿರು.
ಅಲ್ಲ, ಅಲ್ಲಿ ನಿಮ್ ಪಾರ್ಟಿನ ಇಲ್ಲ ಕೇಳಕ.
ಅಲ್ಲ, ಇಲ್ಲಿ ಕುಂತಾರ ನೋಡ ನಮ್ಮ ಅಣ್ಣ ತಮ್ರು, ನಮ್ಮ ಹಾ ನಮ್ಮ ಕಾಕಗಳು ಕುಂತಾರ. ಒಂದ್ಸಲ ಸೌಂಡ್ ಬರ್ಲಿ ನಮ್ಮ ಅಣ್ಣ ತಮ್ರು, ಒಂದ್ ಸ್ವಲ್ಪ ಸೌಂಡ್ ಕೊಡ್ರಿ, ಅವಾಗ ಅವಾಗ ಜೋಶ್ ಬರ್ಬೇಕು.
ಅದಕ್ಕೆ ಹೇಳ್ತಾರ ಲಕ್ಷ್ಮಣ,
ಏನಂತದು?
ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು, ಅವನಿಗಿರ್ಲಿಲ್ಲ ಎಳ್ಳ ಕಾಳಷ್ಟು ಸೊಕ್ಕ.
ಹಾ
ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು, ಅವನಿಗಿರ್ಲಿಲ್ಲ ಎಳ್ಳ ಕಾಳಷ್ಟು ಸೊಕ್ಕ.
ಹೌದು, ಆಹಾ,
ಅವನ್ನ ಕಂಡ್ರ ಸಾಕ, ಅವನ್ನ ನೋಡಿದ್ರ ಸಾಕು, ಇಡೀ ಬ್ರಿಟಿಷರಿಗೆ ಹತ್ತುತ್ತಿತ್ತು ಬೆಕ್ಕ ಅಂತಕ್ಕಂಥ ಮಾತು ಹೇಳಕ್ ಇಷ್ಟಪಡ್ತೀನಿ.
ನಮ್ ಹೆಣ್ಮಕ್ಳು ಅದರ ಕಿತ್ ಕಿತ್ತೂರಾಣಿ ಚೆನ್ನಮ್ಮ ಗಪ್ಲೆ ಅದೀವಿ ನಾವು ನಮ್ ಹೆಣ್ಮಕ್ಳು. ಆದ್ರ ನಿನ್ನಂಗ್ ಡೈಲಾಗ್ ಹೊಡಾಕ್ ಬರಂಗಿಲ್ಲ. ನಮ್ ಹೆಣ್ಮಕ್ಳ ಬಗ್ಗೆ ಒಂದ್ ಸ್ವಲ್ಪ ಬಿಲ್ಡಪ್ ಕೊಡ್ತೀನಿ. ಗ್ಲಾಸ್ ಮೇಲೆ ಗ್ಲಾಸು.
ಹಾ
ಏ ವಾವ ಅಂದ್ರ ನಮ್ಗೆ ಜೋಶ್ ಬರ್ತೈತಿ.
ಅನ್ರಿ, ನಾ ಅಂತೀನಿ ನಾ ಅಂತೀನಿ ನಾ ಅಂತೀನಿ. ವಾ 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 ವಾ
ಗ್ಲಾಸ್ ಮೇಲೆ ಗ್ಲಾಸು, ನಾವ್ ಹುಡುಗರ ಹೈ ಕ್ಲಾಸು.
ವಾ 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 ವಾ. ಹಾ,
ಗ್ಲಾಸ್ ಮೇಲೆ ಗ್ಲಾಸು, ನಾವು ಹೆಣ್ಮಕ್ಳು ಹೈ ಕ್ಲಾಸು. ನಮ್ಮ ಅಪ್ಪಗೊಂದು ಕಾಲ್ ಮಾಡಿದ್ರ ನಾವು ಸ್ಪಾಟ್ ನಾಗ ಕಲಾಸು ಕಲಾಸು ಕಲಾಸು. ಏ ನೋಡ್ರಿ, ಅದು ಕೂಗರ ಹೊಡ್ರಿ, ಚಪ್ಪರ್ರಿ ತಟ್ರಿ.
ಪರೀಕ್ಷೆ ಒಳಗ ಎಷ್ಟು ಪಾಸ್ ಆದ್ರೂ ಕಡೆಗೆ ಇವ್ರು ಮುಸುರಿ ತಿಕ್ಕಾಕ ಫೇಮಸ್.
ಏಯ್ ಏಯ್ ನಾವ್ ಯಾಕ್ರಿ ಕಮ್ಮ ನಾವ್ ಕಲ್ತ್ ಇಂಜಿನಿಯರ್ ಡಾಕ್ಟರ್ ಆಗ್ತೀವಿ ಗೊತ್ತೈತೇನಿ? ಎ ಸಿ ರೂಮ್ನಾಗ ಕೂತ್ ನಾವ್ ಕೆಲಸ ಮಾಡ್ತೀವಿ ಹೆಣ್ಮಕ್ಳು. ನೀವು ಅದು ಮೂವತ್ತೈದು ತಗೋತಿರೋ ಇಲ್ಲ, ಅದು ಡೌಟ್ ಗಂಡ್ ಮಕ್ಳು.
ಯವ್ವ ಇಲ್ಲ ಮಾತು ಒಂಚೂರು ನನ್ನ ಮಾತು ಕೇಳು.
ಆಯಾ ನಾವ್ ಬ ದಂಡಿಗೆ ಎದ್ರಲ್ಲ, ದಾಳಿಗೆ ಎದ್ರಲ್ಲ, ನಾವ್ ನಿಮ್ ಮಾತೆ ನೋ ವೇ ನೋ ಚಾನ್ಸ್.
ಅಲ್ಲ, ನಿಂಗೆ ಹೆದರಂದಿಲ್ಲ ನಾನು.
ಕರೆ ಹೇಳು, ಮೂವತ್ತೈದು ತಗೊಂಡ್ರ ಇಲ್ಲ ಎಸ್ ಎಸ್ ಎಲ್ ಸಿ ಒಳಗ?
ನಾವು ನೀವೆಷ್ಟು ತಗೊಂಡ್ರಿ?
ನಾವ್ ರ್ಯಾಂಕ್ ಸ್ಟೂಡೆಂಟ್ ರೀ ಹೆಣ್ಮಕ್ಳು. ಈ ಇಷ್ಟು ದಿನದಾಗ ಒಬ್ರ ಗಂಡ ಮಕ್ಳು ರ್ಯಾಂಕ್ ಸ್ಟೂಡೆಂಟ್ ಎಲ್ರಿ ಕಂಡ್ರೇನು ಕೇಳಿರೇನು?
ಅಣ್ಣ ರ್ಯಾಂಕ್ ಅಂದ್ರ ಅವ್ರು ಏನಂತಾರ ಗೊತ್ತನ?
ಹಾ ಹಾ
ನೂರಕ್ಕೂ ನೂರ್ ಅಂತ ಹೇಳ್ತಾರ. ನಾವು ನೂರಾಗ ಎಷ್ಟ್ ಮಂದಿ ಪಾಸ್ ಹಾಕಿವಿ? ಮೂರ್ ಮಂದಿ ಪಾಸ್ ಹಾಕಿವಿ, ಹೌದಾ? ಮೂರ್ ಮಂದಿ ಪಾಸ್ ಆದ್ರೆ ನನ್ ಮಾತು ಕೇಳು ಒಂಚೂರು.
ಹಾ ಹೇಳ ಹೇಳು,
ನಾವು ಒಂದ ಮಾತು ಹೇಳಕ್ ಇಷ್ಟಪಡ್ತೀನಿ ಅಣ್ಣ, ನಾವು ಎಲ್ಲಿದ್ರು ರಾಜನಂಗ ಬದುಕ್ತೀವಿ.
ಏನದು?
ನಾವು ಮೂವತ್ತೈದು ಪರ್ಸೆಂಟ್ ತಗೊಂಡು ಪಾಸ್ ಆದ್ರೂ ನಾವು ರಾಜನಂಗ ಬದುಕ್ತೀವಿ. ಇವ್ರು ನೂರಕ್ಕೂ ನೂರು ನೂರಕ್ಕೂ ನೂರು ತಗೊಂಡ್ರು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಅವ್ರ ಬ್ಯಾರಿ ಕಲ ಹಿಂಗ ಕೂತ್ಕೊಂಡು ಹಾಕ ರುಬ್ಬದ ರುಬ್ಬದ ರುಬ್ಬ
ಏ ಏ ಹೋಗಕ್ ಕೊಡಿ. ಈಗ ನಮ್ಮ ಹೆಣ್ಮಕ್ಳ ಮಿಷನ್ಗಳು ಬಂದವ ಯಾರೆಲ್ಲ, ಈಗ ರೊಟ್ಟಿ ಮಾಡೋ ಮಿಷನ್ ಬಂದೈತಿ.
ಎದಕ್ಕೆ?
ಆರಾಮ್ ರಾಣಿ ಆಳ್ ಆಳ್ ಇಟ್ಕೋತೀವಿ ನಾವು.
ಹಾ,
ಕಲ್ತು ಎದಕ್ಕೆ ನಾವು ಮಾಡ್ತೀವಿ ಅಷ್ಟು ಕಷ್ಟಪಟ್ಟು ಓದಿ.
ಯಾರ ಆಳೆ ಆಳೆ ಯಾರು ಬರ್ತಾರ ರೊಟ್ಟಿ ಮಾಡಕ್ಕೆ?
ಆ
ಆ, ಆ.
ನೀವೇನೇ ಹೇಳ್ರಿ, ನಮ್ಮ ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳು ಗ್ರೇಟ್ ಅಂತೀನಿ. ಯಾಕ ಒಂದ್ ಸ್ವಲ್ಪ ನಮ್ಮ ಹೆಣ್ಮಕ್ಳು ಒಂದ್ ಸ್ವಲ್ಪ ಜೋರಾಗಿ ಚಪ್ಪಾಳೆ ಕೊಡ್ರಿ. ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಇದ್ರೆ ನೀವು, ನೀವಿದ್ರೆ ನಾವಲ್ಲ, ನಮ್ಮ ಹೆಣ್ಮಕ್ಳು ಇದ್ರೆ ನೀವು.
ಓಕೆ ಓಕೆ, ಧನ್ಯವಾದಗಳು ಲಕ್ಷ್ಮಕ್ಕ.
ಹಾ ಹೇಳೋಣ.
ಎಷ್ಟು ನೂರಕ್ಕೆ ನೂರು ತಗೋತಿರಲ್ಲ ನೀವು?
ಹೌದು ಮತ್ತ, ಹೌದು.
ಇಂಗ್ಲೀಷ್ ಒಳಗೆ ಟಾಪ್ ಅಲ್ಲ ನೀವು? ಹೌದಾ? ಕೆಂಪನ ಕಾಯಿ ಇರ್ತಾ ನೋಡಿದಿ? ಕೆಂಪನ ಕಾಯಿ
ಯಾಪಲ್ ಅದು ಕೆಂಪನ್ ಕಾಯಲ್ಲ, ಯಾಪಲ್ ಅಂತಾರ ಅದಕ್ಕ.
ಅಲ್ಲ, ಟೊಮೆಟೊ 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 ನೋಡಿ, ಟೊಮೆಟೊ ನೋಡಿ.
ಹಾ ಟಮಾಟಿ, ಹಾ
ಕನ್ನಡದಾಗ ಏನಂತಾರ?
ಟೊಮೆಟೊ. ಏ ಟಮಾಟಿನ ಅಂತಾರ್ರಿ.
ಟೊಮೆ
ಎರಡು ಭಾಷೆ ಏನಂತ್ರಿ ಟಮಾಟಿಗೆ?
ಟೊಮೆಟೊಗೆ ಏನಂತಾರ?
ನಮ್ ಟಮಾಟಿ ಅಂತೀವಿ.
ಟಾಪ್ ಅಲ್ಲ ನೀನು, ಟಾಪ್ ಅಲ್ಲ ನೀನು. ಏನ್ ಮಾಡುದು ಅಂತ ಕನ್ನಡದಾಗ ಏನಂತಾರ ಗೊತ್ತಿಲ್ಲ. ಮೊದಲು ಕನ್ನಡ ಕಲಿ ನೀನು.
ಏ ಏ ಕನ್ನಡ ಒಳಗ್ ಏನಂತಾರ್ರಿ ಟಮಾಟಿಗೆ? ಟಮಾಟಿನೇ ಅಂತಾರ. ಇಂಗ್ಲಿಷ್ ಒಳಗ ಟೊಮೆಟೊ ಅಂತಾರ. ಹೌದಿಲ್ರಿ ಅಣ್ಣ?
ಅಲ್ಲ,
ಇಲ್ಲಿ ಯಾರು ಸಾಲಿಗೆ ಕಲ್ತ್ರಿ ಇಲ್ಲ?
ಟೊಮೆಟೊಗೆ ಏನಂತಾರ? ನೀ ಕಲಿತ್ ಬಾ ನೀನು.
ಏ ಇಲ್ಲ, ಇಂಗ್ಲಿಷ್ ಒಳಗ ಟೊಮೆಟೊ ಅಂತಾರ, ಕನ್ನಡ ಒಳಗ ಟಮಾಟಿ ಅಂತಾರ,
ಏನ್ ದೋಸ್ತ್, ನೀ ಯಾರೋ ಕೇಳ್ಕೊಂಬ ನೀನು.
ಇಲ್ಲಾಂದ್ರ ಕೆಂಪ್ ಆಪಲ್ ಅಂತಾರ, ಮತ್ತೇನಂತಾರ?
ಇಲ್ಲ ಇಲ್ಲ ಇಲ್ಲ, ಕೇಳ್ಕೊಂಬ ನೀನು ಹೇಳ್ತೀನಿ.